ಆಳಂದ್ ಶಾಸಕರಾದ BR ಪಾಟೀಲ್ರು ಈ ಒಂದು ರಾಜೀವ್ ಗಾಂಧಿ ವಸತಿ ನಿಗಮ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಗಮದ ಮನೆಗಳನ್ನು ಭ್ರಷ್ಟಾಚಾರ ಆಗಿದೆ. ಯಾರು ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೋಗಿ ದುಡ್ಡು ಕೊಟ್ಟು ಹಾಕೊಂಬಂದಿದ್ದಾರೆ, ಅವರಿಗೆ ಮನೆಗಳಾಗ್ಯಾವ. ನಾನು ಲೆಟ್ರ್ ಕೊಟ್ಟದು ಆಗಿಲ್ಲ ಅಂತಂದ್ಕೇಸಿಂದ ಏನು ವೈರಲ್ ಮಾಡಿದ್ದಾರೆ. ಇದು ಅವ್ರದ್ದು ಏನು ತೋರಿಸ್ತದ ಅಂತಂದ್ರೆ, ನಾನು ಭ್ರಷ್ಟ ಇಲ್ಲ ಅಂಬಾದು ಒಂದು ವಿಚಾರ ಎಲ್ಲರಿಗೆ ಒಂದು ಹೊಳೆಯಲಿ ಅಂತಂದ್ಕೇಸಿಂದ ಈ ಮಾತು ಹೇಳಿದಾರೆ. ಬಹುಶಃ BR ಪಾಟೀಲ್ರು ಅವರಷ್ಟು ಭ್ರಷ್ಟರು ಮತ್ತು ಹೇಳೋದೊಂದು, ನಡೆಯೋದೊಂದು, ಮಾಡೋದೊಂದು. ಇಡೀ 224 ಶಾಸಕರಲ್ಲಿ ಯಾರೂ ಇಲ್ಲ, ಇವರೊಬ್ಬರೇ ಅಂತಂದ್ಕೇಸಿಂದ ಹೇಳ್ಬೋದು. ಯಾಕಂತಂದ್ರೆ ಈ ಮನೆಗಳು 950 ಮನೆಗಳನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಕೊಂಬಂದಿದ್ದಾರೆ ಅಂತಂದ್ಕೇಸಿಂದ ಹೇಳ್ತಾರೆ. ಅದರಲ್ಲಿ ಅವ್ರ ಪಂಚಾಯತಿಗಳೇ ಇವು ಅವ. ಏನು ಕಡಗಂಚಿ, ಮುನ್ನೋಳಿ, ಕೌಲ್ಗ, ದಂಗಾಪುರ, ದರ್ಗಾಶಿರ, ಹಿತ್ತಲ್ ಶಿರೂರ, ಇವೇನು ಗ್ರಾಮ ಪಂಚಾಯತಿಗಳು ಕಾಂಗ್ರೆಸ್ದ ಗ್ರಾಮ ಪಂಚಾಯತಿಗಳು ಅಧ್ಯಕ್ಷರಿದ್ದಾರೆ, ಅವ್ರದ್ದೇ ಮೆಜಾರಿಟಿ ಅದ. ಮತ್ತು BR ಪಾಟೀಲ್ರು ಲೆಟ್ರ್ ಒಯ್ದೇ ಅವರು ಹಾಕೊಂಬಂದಿದ್ದಾರೆ. ಅವ್ರ ಲೆಟ್ರ್ ಕೊಟ್ಟೆ ಲೆಟ್ರ್ ತೊಗೊಂಡೆ ಇವತ್ತು ಆ ಮನೆಗಳು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಸ್ವತಃ ಹೇಳ್ತಾರೆ ದುಡ್ಡು ಕೊಟ್ಟು ಹಾಕೊಂಬಂದಾರ ಅಂತ ಹೇಳಿ ಅವರ ಪಂಚಾಯತ್ದವರಿಗೆ, ಅವರ ಅಧ್ಯಕ್ಷರುಗಳಿಗೆ ಇವತ್ತು ಹೇಳ್ತಾರೆ. ಇವತ್ತು BR ಪಾಟೀಲ್ರು ಇವತ್ತು ಈ ಮನೆಗಳೇನವ, ಒಂದು ಊರಾಗ ಒಂದು ಮನೆಗೆ 25,000 ರೂಪಾಯಿ ಕಲೆಕ್ಷನ್ ಮಾಡ್ಲಕತ್ತಾರ, ಒಂದು ಊರಾಗ 15,000 ರೂಪಾಯಿ ಒಂದು ಮನೆಗೆ ಕಲೆಕ್ಷನ್ ಮಾಡ್ಲಕತ್ತಾರ. ಅದು ಅವ್ರ ಅಣ್ಣನ ಮಗ RK Patil ಅಂತ ಅನ್ಕಿಸಿಂದ ಏನು KMF ಅಧ್ಯಕ್ಷರಿದ್ದಾರ. BR ಪಾಟೀಲ್ರು ನಾಮಕಾವಸ್ಥೆ ಶಾಸಕರು. ಎಲ್ಲ ಆಗು ಹೋಗುಗಳು ಕ್ಷೇತ್ರದಲ್ಲಿ ಇವತ್ತು RK ಪಾಟೀಲ್ರೇ ನೋಡ್ತಾ ಇದ್ದಾರೆ. ಇದು ನಾನು ಹೇಳೋದೇನಪ್ಪ ಅಂತಂದ್ರೆ, ಈ ಇಷ್ಟು ಏನು ಭ್ರಷ್ಟಾಚಾರ ಇವತ್ತು ಅಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಮನೆಗಳದ್ದೇನು ಭ್ರಷ್ಟಾಚಾರದ ಹೇಳ್ಯಾರ. ಇದು ಒಬ್ಬ ಹೈಕೋರ್ಟ್ ಒಂದು ಜಡ್ಜ್ ಅವರು, ಸಿಟ್ಟಿಂಗ್ ಜಡ್ಜ್ ಅವ್ರ ಕೈಲೇ ಇನ್ಕ್ವೈರಿ ಮಾಡಿಸ್ಬೇಕು. ಮತ್ತು ಈ ಥರ ಒಂದು ಕ್ಷೇತ್ರದಲ್ಲಿ ನಡೆದದ ಇಷ್ಟು ಭ್ರಷ್ಟಾಚಾರ ಹರ ಅವರು, ಅದಕ್ಕೆ ಇದ್ರ ಹೊಣೆ ಹೊತ್ತಿ ಇವತ್ತು ಶಾಸಕರು ರಾಜೀನಾಮೆ ಕೊಡಬೇಕು. ಇಲ್ಲಾಂದ್ರೆ ಇವತ್ತು ಇನ್ಕ್ವೈರಿ, ಇವತ್ತು ಮ್ಯಾಜಿಸ್ಟ್ರೇಟ್ ಕೈಲಿ ಇನ್ಕ್ವೈರಿ ಮಾಡಿಸ್ಬೇಕು ಅಂತ ಕೇಸಿಂದ ನಾನು ಕೇಳ್ತೀನಿ.